ಜಾತ್ಯತೀತ ಜನತಾದಳದ ನೂತನ ಜಿಲ್ಲಾ ಅಧ್ಯಕ್ಷರಾಗಿ ಮಂಜುನಾಥ್ ಗೌಡ ಶಿವಣ್ಣನವರ್ ಹಾನಗಲ್ಲಿಗೆ ಭೇಟಿ. ಜೆಡಿಎಸ್ನ ತಾಲೂಕಾಧ್ಯಕ್ಷರು ರಾಮನಗೌಡ ಬಸನಗೌಡ ಪಾಟೀಲ್ ಅವರ ನೇತೃತ್ವದಲ್ಲಿ ಹಾಗೂ ಎಲ್ಲ ಸದಸ್ಯರು ಕಾರ್ಯಕರ್ತರು ಸೇರಿಕೊಂಡು ಹಾನಗಲ್ ತಾಲೂಕು ನಿರೀಕ್ಷಣಾ ಮಂದಿರದಲ್ಲಿ ನೂತನ ಅಧ್ಯಕ್ಷರಾದ ಮಂಜುನಾಥ್ ಗೌಡ ಶಿವಣ್ಣನವರ್ ರಾಣೆಬೆನ್ನೂರು ಇವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ಸಂದರ್ಭದಲ್ಲಿ ಎಲ್ಲ ಸದಸ್ಯರು ಹಾಗೂ ಕಾರ್ಯಕರ್ತರು ಮುಂದಿನ ತಾಲೂಕು ಅಧ್ಯಕ್ಷರನ್ನಾಗಿ ಹಾಗೂ ಮುಂದಿನ ವಿಧಾನಸಭಾ ಅಭ್ಯರ್ಥಿಯನ್ನಾಗಿ ರಾಮನಗೌಡ ಬಸನಗೌಡ ಪಾಟೀಲ್ ಅವರಿಗೆ ಬೆಂಬಲಿಸಬೇಕೆಂದು ಮನವಿ ಮಾಡಿಕೊಂಡರು ಹಾಗೂ ಅವರ ಕಾರ್ಯವೈಖರಿ ಬಗ್ಗೆ ಶ್ಲಾಘಿಸಿದರು. ಸಂದರ್ಭದಲ್ಲಿ ಸಿದ್ದಬಸಪ್ಪ ಪಾಟೀಲ್, ಬಿಎಂ ಪಾಟೀಲ್, ಜ್ಯೋತಿ ಚಿಗಳ್ಳಿ, ಶಂಕರಯ್ಯ ಹಿರೇಮಠ್, ಸಲೀಂ ಸಮನ್ವಳ್ಳಿ, ಮೂಕಪ್ಪ ಪಡಪ್ಪನವರ್, ಯಮನಪ್ಪ ಲಮಾನಿ, ಪ್ರಭುಗೌಡ ಪಾಟೀಲ್, ಮಹಮ್ಮದ್ ಗೌಸ್ ಆಲದ್ಕಟ್ಟೆ. ವರದಿ Balachandra Raikar, S one T V news Kannada, Hangal.
ನೇತಾರರು, ಹಿರಿಯರು, ನಮ್ಮ ಮಾಜಿ ಪ್ರಧಾನಿಗಳಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಡಿ ದೇವೇಗೌಡರು ಸಾಹೇಬರನ್ನ ಸ್ಮರಿಸುತ್ತಾ, ನಮ್ಮ ಜೆ ಡಿ ಎಸ್ ಪಕ್ಷದ ರಾಜ್ಯಾಧ್ಯಕ್ಷರು ಹಾಗೂ ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ನಮ್ಮ ಶಾಸಕಾಂಗ ಪಕ್ಷದ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಎಚ್ ಡಿ ಕುಮಾರಸ್ವಾಮಿ ಅವರನ್ನ ಸ್ಮರಿಸುತ್ತಾ, ಇಂದಿನ ಈ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಕೇಂದ್ರ ಬಿಂದುವಾಗಿರ್ತಕ್ಕಂಥ ನಮ್ಮ ಹಾವೇರಿ ಜಿಲ್ಲೆಗೆ ನೂತನ ಜಿಲ್ಲಾಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸನ್ಮಾನ್ಯ ಶ್ರೀ ಮಂಜುನಾಥ್ ಗೌಡ್ ಶಿವಣ್ಣವರ ರಾಣೆಬೆನ್ನೂರು ಇವರನ್ನ ನಮ್ಮ ಹಾನಗಲ್ ಮತ್ತೊಬ್ಬ ನಮ್ಮ ಹಿರಿಯರು, ರಾಜ್ಯ ಕಮಿಟಿಯ ಸದಸ್ಯರಾಗಿರ್ತಕ್ಕಂಥ ಸಿದ್ದಬಸಪ್ಪ ಯಾದವ್ ಅವರು ಕೂಡ ನಮ್ಮ ಒಂದು ಕಾರ್ಯಕ್ರಮಕ್ಕೆ ಬಂದು ಶೋಭೆಯನ್ನ ಕೋರಿದ್ದಾರೆ. ಅವರಿಗೂ ಕೂಡ ನಮ್ಮ ತಾಲೂಕಿನ ವತಿಯಿಂದ, ನಮ್ಮ ಪದಾಧಿಕಾರಿಗಳ ವತಿಯಿಂದ, ಹಾನಗಲ್ ವಿಧಾನಸಭಾ ಕ್ಷೇತ್ರದ ವತಿಯಿಂದ ಅವರನ್ನ ಹೃದಯಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಅದೇ ರೀತಿಯಾಗಿ ನಮ್ಮ ಪಕ್ಷದ ಹಿರಿಯರು, ನಮ್ಮೆಲ್ಲರ ಬೆನ್ನೆಲುಬು, ನಮ್ಮನ್ನ ಪ್ರತಿ ಕ್ಷಣದಲ್ಲಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಹಾನಗಲ್ ತಾಲೂಕಿಗೆ ಹಾವೇರಿ ಜನತಾದಳ ಪಕ್ಷ ವತಿಯಿಂದ ಅಧ್ಯಕ್ಷನಾಗಿ ಹಾನಗಲ್ ತಾಲೂಕಿಗೆ ಮೊದಲನೇದಾಗಿ ಬಂದಿದ್ದೇನೆ. ಇದು ನನ್ನ ಮೊದಲನೇ ಸಭೆ. ಅಂದರೆ ಹಾನಗಲ್ ತಾಲೂಕಿನಲ್ಲಿ ಜಿಲ್ಲಾಧ್ಯಕ್ಷ ಆದ ನಂತರ ಇದು ಮೊದಲನೇ ಸಭೆ. ಮೊನ್ನೆ ಸೋಮವಾರ ಸವಣೂರಲ್ಲಿ ಮಾಡಿದ್ದೀವಿ, ರಾಣೆಬೆನ್ನೂರಲ್ಲಿ ಮಾಡಿದ್ದೀವಿ. ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಾವೇರಿಯಲ್ಲಿ ಮತ್ತು ಮಧ್ಯಾಹ್ನ ಮೂರು ಗಂಟೆಗೆ ಶಿಗ್ಗಾಂವಿಯಲ್ಲಿ ಸಭೆ ಇದೆ.
ಹೀಗೆ ನಿಮ್ಮ ತಾಲೂಕಿಗೆ ಬಂದನಿ. ಮೊದಲನೇದಾಗಿ ನಮಗೆ ಪತ್ರಕರ್ತರ, ಪತ್ರಿಕಾ ಮಾಧ್ಯಮದರ, ಪ್ರಿಂಟ್ ಮೀಡಿಯಾ ಮೀಡಿಯಾ ಮಾಧ್ಯಮದರ ಆಶೀರ್ವಾದ ಬೇಕು ನಮಗೆ. ಅವರಿಗೆ ಪತ್ರಿಕಾ ಮಾಧ್ಯಮ ಮತ್ತು ಪ್ರಿಂಟ್ ಮಾಧ್ಯಮದವರಿಗೆ ಸ್ವಾಗತ ಕೋರುತ್ತಾ ನಮ್ಮ ಹಾನಗಲ್ ತಾಲೂಕಿನ ಮಾಜಿ ಅಧ್ಯಕ್ಷರಾದಂಥ ಆರ್ ವಿ ಪಾಟೀಲ್ ಅವರೇ ಮತ್ತು ಬಸನಗೌಡವರೇ, ಮಡಿಯಪ್ಪನವರೇ ಮತ್ತು ಹಿರೇಮಠ ಸರ್ ಅವರೇ, ಇದೆಲ್ಲ ನಮ್ಮ ಪಕ್ಷದ ಮುಖಂಡರುಗಳೇ. ಇವತ್ತು ನಮ್ಮ ಪಕ್ಷ ಹಾವೇರಿ ಜಿಲ್ಲೆಯಲ್ಲಿ ನಮ್ಮ ಪತ್ರಿಕಾ ಮಾಧ್ಯಮದವರಿಗೆ ಹೇಳೋದಕ್ಕೆ ಇಷ್ಟಪಡ್ತೇನೆ. ಇವತ್ತು ನಮ್ಮ ದೇಶದಲ್ಲಿ ನಾವೆಲ್ಲ ಅದಪ್ಪ ಅಂದ್ರೆ ನಾವೆಲ್ಲ ಭಾರತೀಯರು. ವಿಧಾನಸೌಧದಲ್ಲಿ ಗೆದ್ದ ತಕ್ಷಣ ಪಾಕಿಸ್ತಾನ ಜಿಂದಾಬಾದ್ ಅಂತಂದೇಳಿ ನಿನ್ನೆ ಕೂಗನ್ನು ನಾವು ನೀವೆಲ್ಲ ಕೇಳಿದ್ದೀವಿ. ನಾ ಈ ಕೂಗನ್ನು ಖಂಡಿಸ್ತಾ ಇದ್ದೇವೆ. ನಮ್ಮ ಪಕ್ಷದ ವತಿಯಿಂದ ಈ ಕೂಗನ್ನು ಖಂಡಿತವಾಗ್ಲೂ ಖಂಡಿಸಲೇಬೇಕಾಗೈತಿ. ಇವತ್ತು ಕಾಂಗ್ರೆಸ್ ಅಧಿಕಾರ ಬಂದ ತಕ್ಷಣ ಪಾಕಿಸ್ತಾನ ಜಿಂದಾಬಾದ್ ಅಂತ ಕೂಗ್ತಾ ಇದ್ದಾರೆ. ಇದನ್ನು ಯಾರೂ ಒಪ್ಪೋದಿಲ್ಲ. ರಾಜ್ಯಸಭೆ ಸದಸ್ಯನಾಗಲಿಕ್ಕೆ ಕರ್ನಾಟಕದ ಶಾಸಕರು ಮತವನ್ನು ಹಾಕಿದ್ರು ಅಥವಾ ಪಾಕಿಸ್ತಾನದ ಶಾಸಕರು ಮತ ಹಾಕಿದ್ರನ್ನ ಅನ್ನೋದನ್ನು ನಾವೆಲ್ಲ ಕೇಳಬೇಕಾಗಿದೆ ಇವತ್ತು ದಿವಸ. ನಾವು ಈ ವಿಷಯವನ್ನು ಯಾವುದೇ ಕಾರಣಕ್ಕೂ ಖಂಡಿಸೋದನ್ನು ಮಾತ್ರ ಮರೆಯೋದಿಲ್ಲ. ಯಾಕಂದ್ರೆ ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದಮೇಲೆ ಇಂಥ ಒಳ್ಳೊಳ್ಳೆ ಹೊಸ ಹೊಸ ವಿಷಯಗಳು ಸೃಷ್ಟಿ ಆಗ್ತದೆ. ವಿಧಾನಸಭೆಯಲ್ಲೇ ಈ ರೀತಿ ಆತಪ್ಪ ಅಂದ್ರೆ ಮುಂದೆ ಪಾರ್ಲಿಮೆಂಟಲ್ಲಿ ಈ ಥರ ಆತಪ್ಪ ಅಂದ್ರೆ ದೇಶದ ಗತಿ ಏನು, ದೇಶ ಅಧೋಗತಿಯ ಪರಿಸ್ಥಿತಿ ಬರ್ತದೆ. ಅದನ್ನು ನಮ್ಮ ಪತ್ರಿಕಾ ಮಾಧ್ಯಮ ಮುಖಾಂತರ ಖಂಡಿಸ್ತಾ ಇದ್ದೀನಿ. ಇನ್ನು ನಮ್ಮ ಪಕ್ಷ ಅಧಿಕಾರ ಬರಬೇಕು. ಮೈತ್ರಿ ಲೋಕಸಭೆ ಮೈತ್ರಿ ಎಲೆಕ್ಷನ್ ಆದ ತಕ್ಷಣ ಮುಂದೆ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ, ಸ್ಥಳೀಯ ಸಂಸ್ಥೆ ಎಲೆಕ್ಷನಲ್ಲಿ ಕೂಡ ಮೈತ್ರಿ ಮಾಡಿಕೊಂಡು ನಮ್ಮ ಪಕ್ಷದ ಅಭ್ಯರ್ಥಿಗಳನ್ನು ಗೆಲ್ಲಿಸೋದಕ್ಕೆ ನಾವೆಲ್ಲರೂ ಕೂಡ ಶ್ರಮವಹಿಸುತ್ತೇವೆ. ಈಗಾಗಲೇ ಸಾಕಷ್ಟು ವಿಭಾಗಗಳ ಇಪ್ಪತ್ತೈದು ವಿಭಾಗಗಳಲ್ಲಿ ಕನಿಷ್ಠ ಹತ್ತು ಮಂದಿ ಜಿಲ್ಲಾ.
ಎಸ್ ಒನ್ ನ್ಯೂಸ್ ಕನ್ನಡ, ಇದು ಭರವಸೆಯ ಸಂಕೇತ. ನಿಮ್ಮ ಹತ್ತಿರದ ನ್ಯೂಸ್ಗಳ ಅಪ್ಡೇಟ್ಗಳಿಗಾಗಿ ನಮ್ಮ ಎಸ್ ಒನ್ ನ್ಯೂಸ್ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಬೆಲ್ ಐಕಾನನ್ನು ಒತ್ತಿ.